ಸ್ನೇಹಿತರೆ, ನಿಮಗೆಲ್ಲ ಒಂದು ವಿಶೇಷ ಚರ್ಚೆಯನ್ನ ನಾನು ನಿಮ್ಮ ಮುಂದೆ ಆ, ತರ್ತಾ ಇರ್ತೀವಿ. ಅವಾಗ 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 ಒಂದು ಐದರಿಂದ ಹತ್ತು ನಿಮಿಷ ನಾನು ನಿಮ್ಮ ಮುಂದೆ ಚರ್ಚೆ ಮಾಡ್ತಾ ಇರ್ತೀನಿ. ಆ ಎಂಥ ಚರ್ಚೆಗಳು ಮಾಡ್ತಾ ಅಂದ್ರೆ ನಿಮ್ಗೆಲ್ಲ ಗೊತ್ತು, ನೇರ ನೇರವಾಗಿನೇ ಯಾರೆಲ್ಲ ಏನ್ ಮಾತಾಡಿದ್ರು, ಏನಾಯ್ತು, ಯಾರ ಬಗ್ಗೆ ಏನ್ ವಿಚಾರಿಸಿದ್ದು ಅನ್ನೋ ಅನ್ನೋದ್ರ ಬಗ್ಗೆ ಆ, ನಾನು ನಿಮ್ಮ ಮುಂದೆ ಮಾತಾಡ್ತಾ ಮಾತಾಡ್ತಾ ಬರ್ತಾ ಇದ್ದೀನಿ. ಸ್ನೇಹಿತರೆ, ಆ ಒಬ್ಬ ಅಧಿಕಾರಿ ಅಥವಾ ಒಬ್ಬ ರಾಜಕಾರಣಿ ಅಥವಾ ಒಬ್ಬ ರೈತ, ಒಬ್ಬ ಕೂಲಿ ಕಾರ್ಮಿಕ, ಯಾವುದೇ ಒಂದು ರಂಗದಲ್ಲಿ ಅಥವಾ ಯಾವುದೇ ಒಂದು ವಿಷಯದಲ್ಲಿ ಒಂದು ಕೆಲಸ ಮಾಡ್ತಾ ಇರ್ಬೇಕಾದ್ರೆ ಒಂದು ವಿಷಯದಲ್ಲಿ ಜನರನ್ನ ಸಂಪಾದನೆ ಮಾಡೋದು ಬಹಳ ಒಂದು ಕಠೋರವಾದ ಕೆಲಸ ಈಗಿನ ಪ್ರಪಂಚದಲ್ಲಿ. ಸೊ ಅಂಥದ್ರಲ್ಲಿ ಇವ್ರು ಯಾರು ಆ ಸೆಲೆಬ್ರಿಟಿ ಅಲ್ಲ, ಆ ಒಬ್ಬ ಸಿನಿಮಾ ಸ್ಟಾರ್ ಅಲ್ಲ, ಒಬ್ಬ ದೊಡ್ಡ ಮಂತ್ರಿ ಅಲ್ಲ, ಒಬ್ಬ ದೊಡ್ಡ ಬಿಸ್ನೆಸ್ ಮ್ಯಾನ್ ಅಲ್ಲ. ಇವತ್ತು ಆ ಗ್ರಾಮೀಣ ಭಾಗದಲ್ಲಿ ಅತ್ಯಂತ ಅಭಿಮಾನಿಗಳನ್ನ ಹೊಂದಿರುವಂತ ಒಬ್ಬ ನಿಷ್ಠಾವಂತ, ಒಬ್ಬ ಸದೃಢ, ಒಬ್ಬ ಹೃದಯಪೂರ್ವವಾದಂತ ಒಬ್ಬ ಅಧಿಕಾರಿ ಬಗ್ಗೆ ನಾನು ನಿಮ್ಮ ಹತ್ರ ಮಾತಾಡಕ್ ಬಂದಿದ್ದೀನಿ ಸ್ನೇಹಿತರೆ. ಆ ವಿಷಯ ಇಷ್ಟೇ. ಆ ತುಂಬಾ ನನ್ನ ನನಗೆ ವೈಯಕ್ತಿಕವಾಗಿ ತುಂಬಾ ಒಂದು ಹೃದಯದಿಂದ ಆ ಮನಸ್ಸು ಬರುತ್ತೆ ಅಂತಾರಲ್ಲ, ಹೃದಯದಿಂದ ನನ್ಗೆ ಆ ತರ ಬಂದಿದ್ದಕ್ಕೆ ನಾನು ನಿಮ್ಮ ಮುಂದೆ ಚರ್ಚೆ ಮಾಡಕ್ ಬಂದಿದ್ದೀನಿ ನಾನು. Because ನಾನು ಹೇಳ್ತಾ ಇರೋದು ಏನಂದ್ರೆ, ಆ ಒಬ್ಬ ಅಧಿಕಾರಿ, ಒಬ್ಬ ಪೊಲೀಸ್ ಅಧಿಕಾರಿ, ನಿಷ್ಠಾವಂತ ಅಧಿಕಾರಿ ಕರ್ತವ್ಯ ಕರ್ತವ್ಯವನ್ನ ಯಾವ ರೀತಿಯಾಗಿ ನಿಭಾಯಿಸ್ಬೇಕು, ಆ ಅಧಿಕಾರಿ ಬಗ್ಗೆ ಮಾತಾಡಕ್ ಬಂದಿದ್ದೀನಿ. ಬಾಗಲಕೋಟೆ ಡಿಸ್ಟಿಕ್ಕು, ಜಮಖಂಡಿ ತಾಲೂಕು, ಆ Shant Kumar D Y S P ಅವರು D Y S P ಅವರು ನಿನ್ನೆ ಒಂದು ಕೌಟುಂಬಿಕವಾಗಿ ಒಂದು ಕಾರ್ಯಕ್ರಮವನ್ನ ಹಮ್ಮಿಕೊಂಡಿದ್ರು. ಏನ್ ಕಾರ್ಯಕ್ರಮಪ್ಪ ಅಂದ್ರೆ, ಅವರ ಮಗನ ನಾಮಕರಣ ಕಾರ್ಯಕ್ರಮವನ್ನು ಹೊಂದ್ಕೊಂಡ್ರು. ಆ ಮಗನ ನಾಮಕರಣ ನಾರ್ಮಲ್ ಆಗಿ ಆ ಮಗನ ನಾಮಕರಣ ಮಾಡಿದಾಗ ಎಲ್ಲರೂ ಕುಟುಂಬಸ್ಥರು, ಆ ಗೊತ್ತಿರೋರು, ಸ್ನೇಹಿತರು ಆ ಬಂದೆಲ್ಲ ಈ ಕಾರ್ಯಕ್ರಮವನ್ನ ಆ, ಮಾಡ್ತಾ ಇರ್ತಾರೆ. ಬಟ್ ಈ ಕಾರ್ಯಕ್ರಮದಲ್ಲಿ ಒಂದು ಸಮಾಜವಾದ ಸಂದೇಶವನ್ನ ಕೊಟ್ರು. ಏನ್ ಸಂದೇಶ ಕೊಟ್ರು? ಮಕ್ಕಳಿಗೆ ಏನ್ ಮಾಡ್ಬೇಕು ನಾವು, ತಂದೆ ತಾಯಿಯಾಗಿ ನಾವ್ ಏನ್ ಮಾಡ್ಬೇಕು, ಪೊಲೀಸ್ ಇಲಾಖೆದಿಂದ ಮಕ್ಕಳನ್ನ ಹೆಂಗೆ ಸಂರಕ್ಷಣೆ ಮಾಡ್ಬೇಕು, ಯಾವ ತರ ಇರ್ಬೇಕು ಅನ್ನೋದು ಒಂದು ಅದ್ಭುತವಾದ ಮೆಸೇಜ್ ಅನ್ನ ಕೊಟ್ಟಿದ್ರು ಅವರು. ಹೆಂಗ್ ಕೊಟ್ರಪ್ಪ ಅಂದ್ರೆ, ಒಂದು ಒಂದು ಆ ನಗರದಲ್ಲಿ ಹಮ್ಮಿಕೊಂಡದಂತ ಒಂದು ಕಲ್ಯಾಣ ಮಂಟಪ, ಒಂದು ಆ ಕಲ್ಯಾಣ ಮಂಟಪದಲ್ಲಿ ಇರ್ಬೇಕಾದ್ರೆ ಒಂದು ಎಂಟ್ರಿ ಹೋಗ್ತಾ ಇರ್ಬೇಕಾದ್ರೆ ಎಲ್ರೂ ಅದನ್ನೇ ನೋಡಿ ಹೋಗ್ಬೇಕು.
ಅಂದ್ರೆ ವಿಷಯ ಇಷ್ಟೇ ಸ್ನೇಹಿತರೆ, ಎಷ್ಟು ಅದ್ಭುತವಾದ ಮಾತುಗಳನ್ನ ಮಾಡಿದ್ರು. ಒಬ್ಬ ನಿಷ್ಠಾವಂತ ಅಧಿಕಾರಿಗಿರುವಂತ ಕ್ವಾಲಿಟಿ ಆ ನಾವ್ ಯಾರ್ಯಾರು ಹೊಗಳ್ತೀವಿ, ನಾವು ಸಿನಿಮಾ ಸ್ಟಾರ್ನ ಹೊಗಳ್ತೀವಿ, ಆ ಒಬ್ಬ ರಾಜಕಾರಣಿನ ಹೊಗಳ್ತೀವಿ, ಒಬ್ಬ ಬಿಸ್ನೆಸ್ ಮ್ಯಾನ್ನ ಹೊಗಳ್ತೀವಿ, ಡಾಕ್ಟರ್ನ ಹೊಗಳ್ ಎಲ್ಲಾರನ್ನು ಹೊಗಳ್ತಾ ಇರ್ತೀವಿ. ಆದ್ರೆ ಹೊಗಳಿಕೆಗೂ ಒಂದು ಬೆಲೆ ಕಟ್ಟುವಂತ ದಿನಮಾನದಲ್ಲಿ ಇವತ್ತು ಅವರ ಕೆಲಸದಿಂದ, ಅವರ ಕರ್ತವ್ಯದಿಂದ, ಅವ್ರು ಮಾಡಿರುವಂತ ಕರ್ತವ್ಯ ಎಷ್ಟು ಅದ್ಭುತವಾಗಿ ಕೆಲಸದಿಂದ ಅವ್ರಿಗೆ ಇವತ್ತು ಒಬ್ಬ ಸಿನಿಮಾ ಸ್ಟಾರ್ಗೆ ಇಲ್ದಂತ ಜನ ಇವತ್ತು ಅವ್ರಿಗಿದಾರಂದ್ರೆ ಅದು ಒಂದು ಆ ಜಿಲ್ಲೆಯ ಒಂದು ಅದೃಷ್ಟ, ಆ ತಾಲೂಕಿನ ಒಂದು ಅದೃಷ್ಟ ಅಂತ ನಾನು ಹೇಳ್ತೀನಿ. Shanthakumar D S P ಅವರು ಈ ಹಿಂದೆ ಅವರು ಒಬ್ಬ ಆ ಜಿಲ್ಲೆಯಲ್ಲಿ ಆ ತಾಲೂಕಲ್ಲಿನೇ ಶಿಕ್ಷಕರಾಗಿ ಸೇವೆ ಸಲ್ಲಿಸಿದ್ರು. ಅಲ್ಲಿ ಅದ್ಭುತವಾದ ಅವ್ರದೇ ಆದಂತ ಒಂದು ಛಾಪನ್ನ ಮೂಡಿಸಿದ್ರು, ಅವ್ರದೇ ಆದಂತ ಒಂದು ಛಾಪನ್ನು ಮೂಡಿಸಿದ್ರು. ಸೊ ಎಷ್ಟು ಮಟ್ಟಿಗೆ ನಾನ್ ನಾನು ಆ ನೋಡ್ತಿದ್ದಂಗೆ ಏನಪ್ಪಾ ಇದೊಂದು ಯಾವ್ದು ಆ ರಾಜಕಾರಣಿಯ ಕಾರ್ಯಕ್ರಮನ ಅಥವಾ ಏನು ಹೈಯರ್ ಒಬ್ಬ ದೇಶಾಂತ ಪರಿಚಯ ಆಗಿರುವಂತ ಬಿಸ್ನೆಸ್ ಮ್ಯಾನ್ ಇರುವಂತ ಕಾರ್ಯಕ್ರಮನ ಅಥವಾ ಏನೋ ಒಬ್ಬ ಸಿನಿಮಾ ಸೆಲೆಬ್ರಿಟಿ ಕಾರ್ಯಕ್ರಮನ ಅಂತ ನಾನ್ ಕನ್ಫ್ಯೂಸ್ ಆಗಿದ್ದೆ. ಸೊ ನೋಡ್ತೀನಿ. ಸೊ ಅವಾಗ ಒಬ್ಬ ನಿಷ್ಠಾವಂತ ಆ ಒಂದು ಕರ್ತವ್ಯವನ್ನ ಯಾವ ರೀತಿ ನಿಭಾಯಿಸ್ಬೇಕು ಅನ್ನುವಂತ ಒಬ್ಬ ದಷ್ಟ ಅಧಿಕಾರಿಯ ಅವರ ಮಗನ ನಾಮಕರಣ ಕಾರ್ಯಕ್ರಮದಲ್ಲಿ ಇಷ್ಟೊಂದು ಎಲ್ಲ ಜನ ಸೆಲೆಬ್ರಿಟಿಗಳು ಆ ಎಲ್ಲಾರು ಸೆಲೆಬ್ರಿಟಿಯಲ್ಲಿ ಸೇರ್ತಾರಂದ್ಮೇಲೆ ಸೊ ಇಂಥ ಅಧಿಕಾರಿಗಳಿನು ಒಬ್ಬ ಒಬ್ಬ ಅಭಿಮಾನಿಗಳು ಸೇರ್ತಾರಪ್ಪ ಅಂದ್ರೆ ಅದೊಂದು ತುಂಬಾ ಒಂದು ಅದ್ಭುತವಾದ ವಿಷಯ. ಯಾಕಂದ್ರೆ ಸ್ನೇಹಿತರೆ, ನಾವು ಯಾವ್ದು ಕೇಳಿ ಕಲಿಬೇಕು, ಯಾವ್ದು ನಾವು ಮಾಡಿ ಕಲಿಬೇಕು, ಯಾವ್ದು ನಾವು ತಿಳ್ಕೊಂಡು ಕಲಿಬೇಕು, ನಾವು ಯಾಕೆ ತಿಳಿ ತಿಳಿಲಾರ್ದೆ ನಾವು ಸುಮ್ನೆ ಕೂತಿದ್ದೀವಿ, ಯಾಕೆ ನಾವು ಮುಂದೆ ಏನ್ ಮಾಡ್ಬೇಕು, ಯಾಕೆ ಹಿಂದಿರ್ಬೇಕು, ಯಾವ ಯಾವ ವಿಷಯಕ್ಕೆ ಮುಂದೆ ಬರ್ಬೇಕು ಅನ್ನೋದು ಈ ಒಬ್ಬ ಅಧಿಕಾರಿ ಒಂದು ಸೂಕ್ತವಾದ ಉದಾಹರಣೆ. ಸೊ ಇಂಥ ಅಧಿಕಾರಿಗಳಿಗೆ ನಾವು ಪ್ರೋತ್ಸಾಹಿಸ್ಬೇಕು, ನಾವು ಸಪೋರ್ಟ್ ಮಾಡ್ಬೇಕು, ಸಹಕಾರ ಮಾಡ್ಬೇಕು. ನನ್ನ ಪ್ರಕಾರ ಹೆಚ್ಚು ಕಮ್ಮಿ ಆ ಇನ್ನೊಂದು ಸ್ವಲ್ಪ ದಿನದಲ್ಲೇನೋ ಅವರು ಈಗ D Y S P ಇದ್ದವರು ಮುಂದೆ ಎಸ್ ಪಿ ಆಗ್ಬೋದು ನನ್ನ ಪ್ರಕಾರ ಅಂತ ಅನ್ಕೊಂಡಿದ್ದೀನಿ ನಾನು. ಹಂಡ್ರೆಡ್ ಪರ್ಸೆಂಟ್ ಈ ರೀತಿಯಾದವರು ಎಸ್ ಪಿ ಅಲ್ಲ, ಡಿ ಜಿ ಆಗ್ಬೋದು, I G ಆಗ್ಬೋದು, ಡಿ ಐ ಜಿ ಆಗ್ಬೋದು. ಅವ್ರಿಗೆ ಅದ್ಭುತವಾದ ಇಂಥ ಅಧಿಕಾರಿಗಳಿಗೆ ನಾವು ಸದಾ ಕಾಲ ನಾವು ನಮ್ಮ ನಮ್ಮ V M T V ವಾಹಿನಿಯಿಂದ ನಾವು ಸದಾ ಕಾಲ ಅವ್ರು ಅವ್ರು ಮಾಡಿರುವಂತ ಕೆಲಸದಲ್ಲಿ ಅನ್ಯಾಯಗಳನ್ನ ಎತ್ತಿ ಹಿಡಿಯುವುದರಲ್ಲಿ ನಾವು ಕೂಡ ನಿಮ್ ಜೊತೆ ನಾವು ಸಹಕಾರ ಆಗಿರ್ತೀವಿ. ಯಾಕೆಂದ್ರೆ ಇಂಥ ಅಧಿಕಾರಿಗಳು ಸಿಗುವುದು, ಜನರ ಮಧ್ಯೆನೆ ಸಿಗುವುದು ತುಂಬಾ ಒಂದು ಅಪರೂಪದ ವಿಷಯ. ಅಂಥದ್ರಲ್ಲಿ ನಮ್ಗೆ ಈ ಅಧಿಕಾರಿಗಳು ಸಿಕ್ಕಿದ್ದಾರೆ ಅಂದ್ರೆ ಅದು ಒಂದು ನಮ್ಮ ಭಾಗ್ಯ. ಇನ್ನಷ್ಟು ಆ ಏನೆಲ್ಲ ನೀವು ಮಾಡುವಂತ ಸಾಧ್ಯನೋ ಜನರನ್ನ ಆ ದಿಕ್ಕು ಬದಲಿಸುವಂತ ಕರ್ತವ್ಯಗಳನ್ನ ಮಾಡ್ರಿ. ಮುಂದೆ ಹೋಗುವಂತ ವಿಚಾರದಲ್ಲಿ ಏನೇನು ಕೆಟ್ಟ ಆ, ಹೋಗ್ತಾ ಇದ್ದಾರೆ ಈಗ ಈಗಿನ ಆ ಯುವಕರು, ಆ ದುಶ್ಚಟಗಳಿಗೂ ಅಶ್ಲೀಲ ಕ್ರಿಯೆಗಳಿಗೆ, ಆ ಬೇರೆ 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 ಆದಂತ ಆ ಕೆಟ್ಟ ಚಟದಿಂದ ಇವತ್ತು ಒಬ್ಬ ಯುವಕ ಒಂದು ಮನೆಯಿಂದ ಅವನು ಎಕ್ಸ್ಪೈರ್ ಆದ್ರೆ ಇವತ್ತು ಆ ಕುಟುಂಬದ ಪರಿಸ್ಥಿತಿ ಯಾವ ಮಟ್ಟದಲ್ಲಿ ಹೋಗ್ತಾ ಇದೆ, ಏನೆಲ್ಲ ಆಗ್ತಾ ಇದೆ. ಯಾಕೆಂದ್ರೆ ಇವತ್ತು ಆ ನಿಮ್ಮ ಜನರ ಸಂಪಾದನೆ ನೋಡಿದಾಗ ಅದನ್ನೆಲ್ಲ ಬದಲು ಮಾಡುವಂತ ತಾಕತ್ತು ನಿಮ್ಮ ಹತ್ರ ಐತೆ, ಆ ಕೆಪಾಸಿಟಿ ನಿಮ್ಮ ಹತ್ರ ಐತೆ, ಆ ಪವರು ನಿಮ್ಮ ಹತ್ರ ಐತೆ, ಏನೆಲ್ಲಾನು ನಿಮ್ಮ ಹತ್ರ ಐತೆ. ಇನ್ನಷ್ಟು ಆ ಯುವಕರನ್ನ ಬದಲಾಯಿಸ್ರಿ. ಒಂದು ಯಾವುದೇ ರೀತಿಯಾದ ಅಧಿಕಾರದ ಮುಖಾಂತರ ಅಲ್ಲಿ ನೀವೊಬ್ರು ಅದ್ಭುತವಾದ ಒಬ್ಬರ ಜೊತೆಗೆ ಕಲಾವಿದರು ಕೂಡ, ಆಮೇಲೆ ಅದ್ಭುತ ಒಬ್ಬ ಒಬ್ಬ ಭಾಷಣಕಾರರು ಕೂಡ, ನೀವು ನಿಮ್ಗೆಲ್ಲ ಯಾವ ರೀತಿಯಾಗಿ ಆ ಸಪೋರ್ಟ್ ಮಾಡಕ್ ಆಗುತ್ತೋ, ಆಮೇಲೆ ಯಾವ ರೀತಿಯಾಗಿ ಬದಲಾಯಿಸಕ್ ಆಗುತ್ತೋ ಅದನ್ನ ನೀವು ಬದಲಾಯಿಸಿ. ಯಾಕೆಂದ್ರೆ ನಾವು ಕೇಳೋದು ಅಷ್ಟೇ, ನಿಮ್ಮ ಬದಲಾವಣೆಗೆ ನಾವೇನು ಸಹಾಯ ಸಹಕಾರ ಏನ್ ಮಾಡ್ಬೇಕು ನಮ್ಮ ವಿ ಎಂ ವಾಹಿನಿ ಕಡೆಯಿಂದ ಖಂಡಿತವಾಗ್ಲೂ ನಾವು ಮಾಡ್ತೀವಿ. ಅದನ್ನ ಸ್ನೇಹಿತರೆ ಎಲ್ಲೂ ಇಲ್ಲ, ಯಾರೋ ಒಬ್ಬರನ್ನ ಅಧಿಕಾರಿನ ಹೊಗಳ್ತಾ ಇರ್ತೀವಿ, ಗೊತ್ತೇ ಇರಲ್ಲ ಅವನು, ಸುಮ್ನೆ ಸ್ಟೇಟಸ್ ಹಾಕುದು, ಅವ್ರ ಬಗ್ಗೆ ಹೊಗಳುದು, ಅವ್ರ ಬಗ್ಗೆ ಹಾಡ ಕೊಡಿಸ್ಕೊಳ್ಳೋದು, ಏನೇನೋ ಮಾಡ್ತಾ ಇರ್ತೀವಿ. ಆದ್ರೆ ಕಣ್ಣು ಮುಂದಿರೋ ಈ ಅಧಿಕಾರಿಗಳನ್ನ ನಿಜವಾಗ್ಲೂ ಇವರು ದೇವರ ಸ್ವರೂಪಿಗಳನ್ನ. ಇಂಥ ಒಂದು ಭ್ರಷ್ಟ ಒಂದು ಕಾರ್ಯದಲ್ಲಿ, ಒಂದು ಭ್ರಷ್ಟ ಒಂದು ಸಮಾಜದಲ್ಲಿ, ಆ ಭ್ರಷ್ಟ ಅಧಿಕಾರಿಗಳ ಮಧ್ಯೆ ಇಂಥವ್ರೊಬ್ರು ಅದ್ಭುತವಾದ ಒಬ್ಬ ಅಧಿಕಾರಿ ಸೃಷ್ಟಿಯಾಗ್ತಾರಂದ್ರೆ ಅದು ಈ ಜಮಖಂಡಿಯ ಒಂದು ಭಾಗ್ಯ ಅಂತ ನಾವು ಹೇಳ್ಬೋದು. ಯಾಕೆಂದ್ರೆ ಇವತ್ತು ಯಾವ ಒಬ್ಬ ಸಿನಿಮಾ ಹಿಂದಿ ಸಿನಿಮಾ ಸ್ಟಾರ್ ಅಲ್ಲ, ತಮಿಳ್ ಸಿನಿಮಾ ಸ್ಟಾರ್ ಅಲ್ಲ, ಕನ್ನಡ ಸಿನಿಮಾ ಸ್ಟಾರ್ ಅಲ್ಲ, ಇವತ್ತು ಕಷ್ಟಪಟ್ಟು ಓದು, ಕಷ್ಟಪಟ್ಟು ದುಡಿಮೆ ಮಾಡಿ ಶಿಕ್ಷಕರಾಗಿ ಇವತ್ತು ಒಬ್ಬ ಹೈಯರ್ ಪೊಲೀಸ್ ಆಫೀಸರ್ ಆಗಿ ಇವತ್ತು ಸಮಾಜವನ್ನ ಅಧಿಕಾರದ ಮುಖಾಂತರ ಇವತ್ತು ಯಾರಾದ್ರೂ ಬದಲು ಮಾಡ್ತಾ ಇದ್ರೆ ಅದು D Y S P Shanth Kumar sir ಅಂತ ನಾವು ಹೇಳಕ್ ಇಷ್ಟಪಡ್ತಿದ್ವಿ. ನಾವು ಇದ್ರ ಅವ್ರನ್ನ ಹೊಗಳ್ಬೇಕಂತಲ್ಲ, ನಾವು ಕಣ್ಣಾರೆ ನೋಡಿದೀವಿ. ಯಾವುದೇ ಅಧಿಕಾರಿ, ನಮ್ಮ ಮೊನ್ನೆ ನೋಡಿದೆ ಅಧಿಕಾರಿಗಳ ಬಗ್ಗೆ ಬೇರೆ, ಇವತ್ತು ಅಧಿಕಾರಿಗಳ ಬಗ್ಗೆ ಹೊಗಳ್ತಾ ಇದ್ದೀನಿ, ಯಾಕಂದ್ರೆ ನನಗೆ ಹೆಮ್ಮೆ ಇದೆ, ಕಾರ್ಯಗಳನ್ನ ನೋಡ್ತಾ ಇದ್ವಿ. ಸೊ ಇವತ್ತು ಯಾವುದೇ ಒಬ್ಬ ಸಿನಿಮಾ ಸೆಲೆಬ್ರಿಟಿಗೆ ಅಭಿಮಾನಿಗಳು ಇಲ್ಲದೇನು ಇವತ್ತೊಬ್ಬ ನಿಜವಾದ ಯಾರೇ ಒಬ್ಬ ಒಬ್ಬ ರೈತನ ಹಿಡಿದು ಒಬ್ಬ ಕೂಲಿ ಕಾರ್ಮಿಕನ ಹಿಡಿದು ಮಾಡೋ ಕೆಲಸದಲ್ಲಿ ಇದ್ರೆ ಪ್ರತಿಯೊಬ್ಬರಿಗೆ ಅಭಿಮಾನಿಗಳಾಗ್ತಾರೆ ನೀವು ಮಾಡೋ ನೇತದಿಂದ ಅನ್ನೋ ಕಾರಣಕ್ಕೆ ಅದಕ್ಕೊಂದು ಉದಾಹರಣೆ ಯಾರಪ್ಪ ಅಂದ್ರೆ ಇವತ್ತು D S P Shanth Kumar sir ಅಂತ ನಾವು ಹೇಳ್ಬೋದು. ಇನ್ನು ನಿಮ್ಮ ಕೆಲಸ ಕಾರ್ಯಗಳನ್ನ ಆ ಮುಂದುವರಿಸಲಿ, ಅದೇ ರೀತಿ ನಿಮ್ಮ ಮಗುವಿಗೆ ಒಂದು ಉನ್ನತ ಸ್ಥಾನ ಸಿಗ್ಲಿ, ಉನ್ನತ ಮಟ್ಟದಲ್ಲಿ ಶಿಕ್ಷಣವಾಗ್ಲಿ, ಅವರೂ ಕೂಡ ಸಮಾಜ ಸೇವೆ ಮಾಡಿ ಒಂದು ಸರ್ಕಾರಿ ಹುದ್ದೆಯನ್ನು ಅಲಂಕರಿಸ್ಲಿ. ಜೊತೆಗೆ ನಿಮ್ಗೆ ಮುಂದೆ ಬರುವಂತ ಅಧಿಕಾರಿಗಳು ನಿಮ್ಮ ಕೆಲಸದಿಂದ ಸ ಜನರ ಸೇವೆ ಮಾಡುವಂತ ಇನ್ನೂ ಒಂದು ದೊಡ್ಡ ಅಧಿಕಾರದಲ್ಲಿ ಹೋಗ್ಲಿ ಅಂತ ಹೇಳ್ಬಿಟ್ಟು ನಾವು ವಿಶ್ ಮಾಡ್ತೀವಿ. Will all wishes your next jobs, ನಾವು ಅದನ್ನ ನಾವು ಕೇಳ್ತೀವಿ. ದಯವಿಟ್ಟು ಇನ್ನಷ್ಟು ಎಷ್ಟಾಗುತ್ತೋ ಅಷ್ಟು ಯುವಕರನ್ನ ಬದಲಾಯಿಸಿ ಅಂತ ಹೇಳ್ತಾ ಇವತ್ತಿನ ಈ ವಿಶೇಷ ಕಾರ್ಯಕ್ರಮ, ಯಾಕಂದ್ರೆ ತುಂಬಾ ವಿಶೇಷವಾದದ್ದು ಇದು, ಬೇರೆ ಏನೂ ಅಲ್ಲ. ಯಾಕಂದ್ರೆ ಯಾವ ಸಿನಿಮಾ ಸ್ಟಾರ್ಗಳು ಅವು ಇವು ಇದ್ದೇ ಇರ್ತವೆ, ಆದ್ರೆ ಸಿನಿಮಾ ಸ್ಟಾರ್ಗಳನ್ನ ಮೀರಿಸುವಂತ ವ್ಯಕ್ತಿತ್ವ ಒಬ್ಬ ವ್ಯಕ್ತಿ, ಅದು ಒಬ್ಬ ಪೊಲೀಸ್ ಆಫೀಸರ್ ಹತ್ರ ಇದೆ ಅಂದ್ರೆ ಅದು ನಿಜವಾಗ್ಲೂ ಹೆಮ್ಮೆ ಪಡುವಂತ ವಿಚಾರಣೆ. ಆ ಖಂಡಿತವಾಗ್ಲೂ ವೀಕ್ಷಕರು, ಇವತ್ತಿನ ನೋಡಿದ್ರಲ್ಲ ಈ ಅಧಿಕಾರಿಗಳ ಬಗ್ಗೆ, ಇವತ್ತು ಈ D Y S P ಅವರ ಬಗ್ಗೆ ನಿಮ್ಗೆ ಏನ್ ಅನಿಸುತ್ತೆ ಅನ್ನೋದು ಕೂಡ ನೀವು ಕಮೆಂಟ್ ಮಾಡಿ. ಹಾಗೆ ಈ ಪ್ರತಿಯೊಬ್ಬರಿಗೂ ಇಡೀ ಕರ್ನಾಟಕದಲ್ಲಿ ಈ ಅಧಿಕಾರಿ ಯಾರು ಅಂತ ಆ, ಗೊತ್ತಾಗ್ಬೇಕು, ಅಲ್ಲಿವರೆಗೂ ಕೂಡ ಶೇರ್ ಮಾಡ್ರಿ ಅಂತ ಹೇಳ್ತೀನಿ. ಇವತ್ತಿನ ಈ ಚರ್ಚೆಯ ಸ್ನೇಹಿತರೆ, ಮುಂದೆ ಆ, ಮತ್ತೊಂದು ಚರ್ಚೆಯ ಜೊತೆಗೆ ನಾನು ನಿಮ್ಮ ಮುಂದೆ ವಿಶೇಷವಾಗಿ ಬರ್ತೀನಿ. ಇದೊಂದು ಅದ್ಭುತ ವಿಚಾರ ಅಂತ ಹೇಳಿ ಆ ಮುಂದಿನ ಮತ್ತೊಂದು ಚರ್ಚೆಗೆ ನಾನು ಬೇರೆ ಒಂದು ವಿಷಯ ಇಟ್ಕೊಂಡು ಬರ್ತೀನಿ ಸ್ನೇಹಿತರೆ. ಆ ತಮಗೆಲ್ರಿಗೂ ಈ ಚರ್ಚೆಯಿಂದ ಎಷ್ಟು ಖುಷಿಯು, ಎಷ್ಟು ಬದಲಾವಣೆ ಆಗ್ಬೇಕು, ಮುಂದೇನು ಒರೆಸ್ಬೇಕು, ನಾವೆಷ್ಟು ಬದಲಾವಣೆ ಆಗ್ಬೇಕು, ನಾವೆಷ್ಟು ವಿದ್ಯಾಭ್ಯಾಸ ಮುಖ್ಯ ಅನ್ನೋದನ್ನ ಆ ತಮಗೆ ಈಗ ಗೊತ್ತಾಗಿರುತ್ತೆ. ವಿದ್ಯಾಭ್ಯಾಸ, ಆ ವಿದ್ಯಾಭ್ಯಾಸನೇ ಒಂದು ಉದಾಹರಣೆ ಈಗ D Y S P Shanthakumar ಅವರು. ಆ, ಸ್ನೇಹಿತರೆ, ಮುಂದಿನ ಚರ್ಚೆಯೊಂದಿಗೆ ಮತ್ತೆ ಬರ್ತೀನಿ. ನಿಮ್ಮ ಮಂಜುನಾಥ್ ಜಿ ಕೆ ಸಂಪಾದಕ. ನಮಸ್ಕಾರ.